ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಶಾಲೆ ಬಗ್ಗೆ ಪ್ರಬಂಧ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮೊದಲನೇದಾಗಿ ಪೀಠಿಕೆ ನೋಡಬೇಕು. ನನಗೆ ಶಾಲೆ ಎಂದರೆ ತುಂಬ ಇಷ್ಟ. ಶಾಲೆ ಎಂದರೆ ಒಂದು ಗುಡಿ ಇದ್ದಂತೆ ಎಂದು ಮಕ್ಕಳು ದೇವರಂತೆ ಎಂದು ಹೇಳುತ್ತಾರೆ. ಶಾಲೆಯಲ್ಲಿ ವಿವಿಧ ಥರದ ಕಾರ್ಯಕ್ರಮಗಳು ಇರುತ್ತವೆ. ಅದರ ಹಿಂದಿನ ದಿನ ಶಾಲೆಯನ್ನು ಹೂವಿನಲ್ಲಿ ಅಲಂಕರಿಸುತ್ತಾರೆ. ವಿವರಣೆ: ಶಾಲೆಗಳಲ್ಲಿ ವಿವಿಧ ಆಟಗಳ ಸ್ಪರ್ಧೆ ಇರುತ್ತವೆ. ಆವಾಗ ಮಕ್ಕಳು ಶಿಕ್ಷಕರಿಗೆ ಥರಥರದ ಆಹಾರ ಮಾಡಿಸಿಕೊಂಡು ಬಂದಿರುತ್ತಾರೆ ಮತ್ತು ಅಂಗಡಿಯಿಂದ ಗುಲಾಬ್ ಜಾಮೂನನ್ನು ಗೆದ್ದವರು ತರಿಸುತ್ತಾರೆ. ಹಾಗೆ ಒಂದು ಮುಗಿದ ನಂತರ ಒಂದು ಕಾರ್ಯಕ್ರಮಗಳು ಬರುತ್ತವೆ. ಪ್ರತಿಭಾ ಕಾರಂಜಿ ಬರುತ್ತದೆ. ನಮಗೆ ಹಲವಾರು ವಿಷಯಗಳು ಇರುತ್ತವೆ. ಯಾರು ಯಾವುದರಲ್ಲಿ ಭಾಗವಹಿಸುತ್ತಾರೆಂದು ಹೇಳಬೇಕು. ಆಗ ಶಿಕ್ಷಕರು ಆ ವಿಷಯದ ಬಗ್ಗೆ ಹೇಳಿಕೊಡುತ್ತಾರೆ ಮತ್ತು ನಾವು ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಹೀಗೆ ನಾವು ಶಾಲೆಗೆ ಹೋಗಿ ಅದರಲ್ಲಿ ಭಾಗವಹಿಸಬೇಕು. ಅದರಲ್ಲಿ ಯಾರು 1, 2, 3 ಆಯ್ಕೆಗಳು ಇರುತ್ತವೋ ನಾವು ಶಾಲೆಗಳಿಗೆ ಹೋದಾಗ ಅಲ್ಲಿ ಒಂದು ವಾತಾವರಣ ನಮಗೆ ತುಂಬ ಇಷ್ಟವಾಗುತ್ತದೆ. ಏಕೆಂದರೆ ಅಲ್ಲಿ ಒಂದು ಶಾಲೆಯಿಂದ ಒಂದು ಶಾಲೆಗಳು ಅಂತಸ್ತು ಮೇಲೆ ಅಂತಸ್ತು ಇರುತ್ತವೆ. ಒಂದು ಶಾಲೆ ಮೇಲೆ ಒಂದು ಅಂತಸ್ತಿನ ಮೇಲೆ ಒಂದು ಅಂತಸ್ತು ಇರ್ತವೆ. ಅದಕ್ಕೆ ಅದನ್ನು ನೋಡಿ ಎಲ್ಲರಿಗೂ ಅದು ಇಷ್ಟವಾಗುತ್ತದೆ. ಕೊನೆಯದಾಗಿ ಉಪಸಂಹಾರ. ನಮ್ಮ ಊರ ಶಾಲೆ ನಮ್ಮ ಶಾಲೆ, ನಕ್ಕು ನಲಿಯಲಿ ಬಾ ಬಾ ಎಂಬ ಗಾದೆ ಮಾತಿನಂತಿದೆ. ಇದೇ ನಮ್ಮ ಶಾಲೆ. ಮುಂದೆ ಗಿಡ ಮರಗಳಿವೆ. ಅಲ್ಲಿ ಒಂದು ವಾತಾವರಣಕ್ಕೆ ನಾವು ಹೊಂದಿಕೊಳ್ಳುತ್ತೇವೆ. ನಮ್ಮ ಶಾಲೆ ಈ ಪ್ರಬಂಧದ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.